ಹೌದು ನಾವು ಡೆಲ್ಲಿಗೆ ಬಂದಾಗೆಲ್ಲ ನಮ್ಮ ಟೆಂಪಲ್ ಕಾಂಗ್ರೆಸ್ ಟೀಚರ್ ಅವ್ರನ್ನ ಭೇಟಿ ಮಾಡಿ ಸೆಕ್ರೆಟರಿ ಭೇಟಿ ಮಾಡಿ ಒಂದು ಇನ್ವಿಟೇಷನ್ ಕೊಟ್ಟು ಬೆಂಗಳೂರಲ್ಲಿ ಭೂಮಿ ಪೂಜೆ ಮಾಡ್ತಾ ಇದೀವಿ ನೂರು ಕಚೇರಿ ಕಟ್ಟ ಕೆಲ ಸಿದ್ಧತೆ ಮಾಡ್ಕೊಡ್ತಾ ಇದ್ದೀವಿ

ಡೈರೆಕ್ಷನ್ ಕೊಟ್ಟಿದೀವಿ ಅಂತ ಹೇಳಿದೀವಿ ಈಗ ಇಪ್ಪತ್ತೇಳನೇ ಅಸೆಂಬ್ಲಿ ಮುಗಿದ ತಕ್ಷಣ ಎಲ್ಲಾ ಮಿನಿಸ್ಟರ್ ಕಂಪಲ್ಸರಿ ಎಲ್ಲಾ ಅಸೆಂಬ್ಲಿ ಸೆಗ್ಮೆಂಟ್ ವರ್ಕರ್ಸ್ ಮೀಟಿಂಗ್ ಮಾಡಬೇಕು ಅದೆಲ್ಲ ವಿತ್ ರಿಪೋರ್ಟ್ ವಿತ್ ಫೋಟೋಸ್ ಎಲ್ಲ ಕೊಡ್ಬೇಕು ಕಳಿಸಿ ಅಂತ ಹೇಳಿದ್ರು ಮತ್ತೆ ಇತ್ತೀಚೆಗೆ ಚರ್ಚೆ ಆದ ಅಧಿಕಾರ ಬದಲಾವಣೆ ಹಸ್ತಾಂತರ ಖರ್ಚಿ ಬದಲಾವಣೆ ಸುದ್ದಿ ಇಲ್ಲ ಏನಿಲ್ಲ ನಾವತ್ತು ಬಗ್ಗೆ ಯಾವ ವಿಚಾರನೂ ಮಾತಾಡಬೇಕಾಗುತ್ತೆ ಎಲೆಕ್ಷನ್ಸ್ ಎಲ್ಲ ಜಲ್ದಿ ಮಾಡಿ ಅಂತ ಹೇಳಿದ್ದಾರೆ ಲೋಕಲ್ ಬಾಡಿ ಎಲೆಕ್ಷನ್ಸ್ ಮಾಡಬೇಕು ಅಂತ ಮಾಡ್ತೀವಿ ಅಂತ ಹೇಳಿದ್ದಾರೆ ಹೇಳಿದ್ದಾರೆ ಎಲೆಕ್ಷನ್ ಜಲ್ದಿ ರಾಮನಗರ ಬದಲಾವಣೆ ಕೇಂದ್ರ ಬದಲಾವಣೆ ವಿಚಾರವಾಗಿ ರಾಮನಗರ ಬದಲಾವಣೆ ಅದು ನಮ್ಮ ಸ್ಟೇಟ್ ಸಬ್ಜೆಕ್ಟ್ ಅವರು ಹೋಗಿ ಹೋಮ್ ಮಿನಿಸ್ಟರ್ ಗೆಲ್ಲ ಹೋಗಿ ಕೆಲವರೆಲ್ಲ ಇಲ್ಲಿ ಮಿನಿಸ್ಟರ್ ಗಳಿದಾರಲ್ಲ ಹಾ ಸರ್ ಅಂದ್ರೆ ಕುಮಾರ್ ಸಂದರ್ಶನ್ ಇನ್ಯಾರು ಅವರೆಲ್ಲ ಹೋಗಿ ಏನಪ್ಪ ಬರ್ಸಿದ್ದಾರೆ ಎಲ್ಲಾ ಡಿಪಾರ್ಟ್ಮೆಂಟ್ ಅವರು ಪಾಸಿಟಿವ್ ಆಗಿ ಬಂದಿದ್ರು ಅವ್ರೇನು ಕೇಳೋ ಅವಶ್ಯಕತೆ ಇಲ್ಲ ಸ್ಟೇಟ್ ಸಬ್ಜೆಕ್ಟ್ ಇದು ನಮಗೂ ಕಾನೂನು ಗೊತ್ತಿದೆ ಅದನ್ನ ಹೆಂಗ್ ಇಂಪ್ಲಿಮೆಂಟ್ ಮಾಡ್ಬೇಕು ಮಾಡ್ತೀವಿ ಹೆಸರು ಒಳ್ಳೆ ಆಗಬೇಕಾದ್ರೆ ಒಂದು ಅಫಿಡವಿಟ್ ಮಾಡ್ಕೊಂಡು ಹೆಸರು ಬದಲಾವಣೆ ಮಾಡ್ಕೋಬಹುದಂತೆ ನಮ್ ಸ್ಟೇಟ್ ಸಬ್ಜೆಕ್ಟ್ ಅದು ದೇಶದ ರಾಜಕಾರಣ ಯಾವ ರೀತಿ ನಡೆಸ್ತಾ ಇದಾರೆ ಅನ್ನೋದು ರಾಮನಗರದ ಮಹಾಜನತೆ ಮೇಲೆ ಯಾವ ರೀತಿ ಪದ ಇದು ಗದಪ್ರವಾಹ ಆಗ್ತಾ ಇದೆ ಅದಕ್ಕೆ ಇವೆಲ್ಲ ಸಾಕ್ಷಿ